ಸಾರ್ವಜನಿಕ ಕುರಾನ್ ಪ್ರವಚನ ಜಮಾತೆ ಇಸ್ಲಾಮಿನ ಕಡೆಯಿಂದ ಹಮ್ಮಿಕೊಂಡ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮುಂದೆ ಪೋತ್ನಾಳ್ ಗ್ರಾಮದಿಂದ ಆ, ಶಿಕ್ಷಕಿಯರು ನಮ್ಮ ಮುಂದೆ ಹಾಜರಿದ್ದಾರೆ. ಅವರು ಈ ಒಂದು ಕಾರ್ಯಕ್ರಮದ ಉದ್ದೇಶ ಉದ್ದೇಶವಾಗಿ ಎರಡು ಅಭಿಪ್ರಾಯವನ್ನು ತಮ್ಮಲ್ಲಿ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ ಮೇಡಮ್. ಎರಡು ಅಭಿಪ್ರಾಯನ ಹೇಳಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಸಾರ್ವಜನಿಕ ಕುರಾನ್ ಪ್ರವಚನ ಬಹಳ ಅದ್ಭುತ ರೀತಿಯಲ್ಲಿ ಜನಾಬ್ ಮೊಹಮ್ಮದ್ ಕುಂಞಿಯವರು ಬಹಳ ತುಂಬ ಅದ್ಭುತ ರೀತಿಯಲ್ಲಿ ಹೇಳಿದರು. ಯಾವ ರೀತಿಯಾಗಿ ನಾವು ಕುಟುಂಬದಲ್ಲಿ ಇರಬೇಕು, ಯಾವ ರೀತಿಯಾಗಿ ನಾವು ಸಂಬಂಧವನ್ನು ಕುಟುಂಬದ ಜೊತೆ ಹೊಂದ್ಕೋಬೇಕು, ಅದು ಮಕ್ಕಳ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತೈತಿ, ವೃದ್ಧ ತಂದೆ ತಾಯಿಗಳನ್ನು ಯಾವ ರೀತಿಯಾಗಿ ನೋಡ್ಕೋಬೇಕು, ಆಮೇಲೆ ನಮ್ಮ ಕುಟುಂಬದೊಳಗೆ ಬೇರೆ ನೆರೆಹೊರೆಯರನ್ನು ಯಾವ ರೀತಿಯಾಗಿ ಕಾಣಬೇಕು, ಆಮೇಲೆ ಅನ್ಯ ಧರ್ಮದವರನ್ನು, ಅನ್ಯ ನೆರೆಹೊರೆಯರನ್ನು ಬಹಳ ಚೆನ್ನಾಗಿ ನೋಡ್ಕೋಬೇಕು, ಯಾವ ರೀತಿಯಾಗಿ ನೋಡ್ಕೋಬೇಕಂತ ಅದ್ಭುತ ರೀತಿಯಲ್ಲಿ ಹಲವಾರು ರೀತಿಯಾದ ನಿದರ್ಶನಗಳ ಮೂಲಕ, ಉದಾಹರಣೆಗಳ ಮೂಲಕ ಹೇಳಿದ್ದಾರೆ. ಇದು ನಿಜವಾಗ್ಲೂ ಒಂದು ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ. ಇದು ಎಲ್ಲರಿಗೂ ಮನಮುಟ್ಟುವಂತೆ ಮಾಡಿದೆ. ಅದೇ ರೀತಿಯಾಗಿ ಕೆಲವೊಂದು ವಿಚಾರಗಳನ್ನು ನಾವು ನಮ್ಮ ಮನ ಪರಿವರ್ತನೆಗಾಗಿ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿಯಾಗಿ ನಮ್ಮ ಮುಂದೆ ಇನ್ನೊಬ್ಬರು ಅ, ಪೋತ್ನಾಳಿಂದ ಗ್ರಾಮದಿಂದ ಇನ್ನೊಬ್ಬರು ನಮ್ಮ ಮುಂದೆ ಶಿಕ್ಷಕಿ ಇದ್ದಾರೆ. ಅವರು ಸಹ ತಮ್ಮ ಎರಡು ಅನಿಸಿಕೆಗಳನ್ನು ಈ ಒಂದು ಕಾರ್ಯಕ್ರಮದ ಬಗ್ಗೆ ಹೇಳಲಿಕ್ಕೆ ಅವರೆಲ್ಲ ಕೇಳಿಕೊಳ್ತಾ ಇದ್ದೀನಿ ಮೇಡಮ್.
ಎಲ್ಲರಿಗೂ ನಮಸ್ಕಾರಗಳು. ಆ, ನಾನಿವತ್ತು ಈ ಕಾರ್ಯಕ್ರಮಕ್ಕೆ ಬಂದು ಇಲ್ಲಿಂದ ತಿಳ್ಕೊಂಡಿರುವಂತಹ ಮೌಲ್ಯಗಳ ಬಹಳ ಅಂತ ಹೇಳ್ಬೋದು. ಯಾಕಂತಂದ್ರೆ ಆ, ಮಹಮ್ಮದ್ ಕುಯಿ ಸರ್ ಅವರು ಪ್ರತಿಯೊಂದು ವಿಷಯಗಳನ್ನು ಎಷ್ಟು ಅರ್ಥವತ್ತಾಗಿ ಹೇಳಿದ್ರಂದ್ರೆ, ಆ, ಎಲ್ಲ ಧರ್ಮಗಳು ಒಂದೇ, ಎಲ್ಲ ಧರ್ಮದಲ್ಲಿ ಇರೋದಂತಹ ಸಾರನು ಕೂಡ ಒಂದೇ. ಏನಂತಂದ್ರೆ ಏಕದೇವೋಪಾಸನೆ. ಪ್ರತಿಯೊಂದು ಧರ್ಮದೊಳಗೆ ಇರೋದನ್ನು ಒಂದೇ. ಎಲ್ಲರನ್ನೂ ನಾವು ಒ- ಒಬ್ಬನೇ ದೇವರಂತ ತಿಳ್ಕೊಬೇಕು ಮತ್ತು ಇಡೀ ಸೃಷ್ಟಿಗೆ ಕಾರಣಕರ್ತರಾದವರು ಕೂಡ ಒಬ್ಬನೇ ದೇವರು ಅಂತ ಹೇಳಿದರು. ಅದೇ ರೀತಿಯಾಗಿ ನಾವು ಒಳ್ಳೆಯ ಒಂದು ನಮ್ಗೆ ಒಳ್ಳೆಯ ಒಂದು ಮಾರ್ಗದೊಳಗೆ ನಡೆಯುವಂತಹ ಮೊದಲನೆಯ ಇದಂತಂದ್ರೆ ಎಲ್ಲರಿಗೂ ದಯೆ ಮತ್ತು ಧರ್ಮದ ಮೂಲಕ ಎಲ್ಲರಿಗೂ ಸಹಾಯವನ್ನು ಮಾಡಬೇಕು ಮತ್ತು ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡ್ಕೊಳ್ಬೇಕು, ಅದೊಂದು ಹೇಳಿದರು. ಮತ್ತು ಕುಟುಂಬದಲ್ಲಿ ಯಾವ ರೀತಿ ಸಾಮರಸ್ಯದಿಂದ ಇರಬೇಕು ಅದನ್ನು ಕೂಡ ತುಂಬ ಮನಮುಟ್ಟುವಂತೆ ಹೇಳಿದರು. ಬಟ್ ಇವತ್ತಿನ ಸಾರ್ವಜನಿಕ ಕುರಾನ್ ಪ್ರವಚನ ಕಾರ್ಯಕ್ರಮ ತುಂಬ ಎಲ್ಲರಿಗೂ ತುಂಬ ಉಪಯುಕ್ತವಾಯಿತು ಅಂತ ಹೇಳ್ಬೋದು. ಮತ್ತು ಇದರಿಂದ ನಾನು ತಿಳ್ಕೊಂಡಿರುವಂಥ ವಿಷಯಗಳನ್ನು ತುಂಬ ಅದಾವಂತ ಹೇಳ್ತೀನಿ ಸರ್.